ಉದಾಹರಣೆ ಕೊಟ್ಟು ತೋರಿಸಿದ್ರೆ ಏನ್ ರಾಜೀನಾಮೆ ಕೊಡ್ತಾರ?
ಅಲ್ಲ, ಅದನ್ನ ಹೊರಗಡೆ ಹಾಕೊಳ್ಳಿ ಅಂತ ಹೇಳ್ತಾರ ಅವ್ರು.
ಅಲ್ಲಲ್ಲ ಅಲ್ಲ, ಆ ಆವರಣದ ಒಳಗಡೆ ಬಂದ್ ಮಾಡ್ತಿದ್ವಿ, ಹೊರಗಡೆ
ಬೇಡ.
ಯಾಕೆ
ಹಾಕೊಳ್ಳಿ.
ಸರ್, ಅವ್ರೇನ್ ಹೇಳ್ತಾರೆ,
ಉದಾಹರಣೆ
ಅಲ್ಲಿ ನಾವಾಗಿ ನಾವೇ ಫ್ರೀ ಕೊಡ್ತಿದೀವಿ.
ವೆರಿ ಕ್ಲಿಯರ್, ಫ್ರೀ ಆಗಿ ನಾವು ಎಲ್ಲಾ ಮೆಡಿಸಿನ್ಸ್ ಗಳನ್ನ ಅವ್ರಿಗೆ ಕೊಡ್ತಾ ಇದೀವಿ, ನೀವು ವ್ಯಾಪಾರ ನಮ್ ಕಾಂಪೌಂಡ್ ಒಳಗಡೆ ವ್ಯಾಪಾರ ಮಾಡಬೇಡ್ರಿ ಅಂತಾರೆ.
ಕೊಡ್ತಾ ಇಲ್ಲ, ಕೊಡ್ತಾ ವ್ಯಾಪಾರ ಎಲ್ಲಿದೆ
ನಿಮ್ ಕಾಂಪಿಟೇಷನ್ ಮಾಡಿ ಇನ್ನೂ ಕಡಿಮೆ ರೇಟ್ನ ಕೊಡ್ಬೇಕಿದ್ರೆ ಹೊರಗಡೆ ಇರೋ ಮೆಡಿಕಲ್ ಶಾಪ್ ಪಕ್ಕದಲ್ಲಿ ಹಾಕ್ರಿ ಮಾರ್ಕೆಟ್ ನಲ್ಲಿ.
ನೋಡಿ? ಏಳ್ನೂರ ಏಳ್ನೂರ ಐವತ್ತೊಂದು ಮೆಡಿಸಿನ್ ಅನ್ನ ಕೊಡ್ಬೇಕಾಗಿತ್ತು. ಈ ಸರ್ಕಾರ ಇನ್ನೂರ ಐವತ್ತೊಂದು ಮೆಡಿಸಿನ್ ಅನ್ನ ಕೊಡ್ತಾ ಇತ್ತು. ಈಗ ಅದನ್ನ ನಿಲ್ಸಿದ್ದಾರೆ. ಯಾರು ತಗೊಳ್ತಾರೆ ತಗೊಳ್ಳಿ ಬಿಡಿ. ಈಗ ಉದಾಹರಣೆ ನೂರು ರೂಪಾಯಿಗೆ ಸಿಗ್ತಾ ಇರ್ತಕ್ಕಂಥ ಔಷಧಿ ಹತ್ತು ರೂಪಾಯಿಗೆ ಸಿಗ್ತಾ ಇದೆ.
ನಾವು ಟೋಟಲ್ ಫ್ರೀನೆಲ್ಲ ಕೊಡ್ತೀವಿ ಅಂತಾರೆ ಅವ್ರು.
ಎಲ್ಲಿ ಕೊಡ್ತಾ ಇದ್ದೀರಿ? ಮತ್ ಜನ ಯಾಕೆ ಹಾಹಾಕಾರದಲ್ಲಿದ್ದಾರೆ?
ಎಲ್ಲ ಔಷಧಿ.
ಜನ ಯಾಕೆ ಹಾಹಾಕಾರದಲ್ಲಿದ್ದಾರೆ? ಜನ ನಮಗೆ ಜನೌಷಧಿ ಕೇಂದ್ರವನ್ನು ಕೇಳ್ತಾ ಇದ್ದಾರಲ್ಲ, ಯಾಕೆ?
ಜನ ಮೂರ್ಖರೆ ಕೊಟ್ರೆ ಜನ ತಗೊಳಕ್ ಮೂರ್ಖರ.
ಯಾರನ್ನ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಹೊರಟಿದೆ ಸರ್ಕಾರ? ಜನ ಕೇಳ್ತಾ ಇದ್ದಾರಲ್ಲ, ಯಾಕೆ? ಹಾಗಾಗಿ ಒಂದ್ ರೀತಿ ಕೇಂದ್ರ